ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಆರನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆಯಲ್ಲಿ ಬರುವಂಥ ಬಸವೇಶ್ವರರ ವಚನಾಮೃತದಲ್ಲಿ ಮೊದಲ ಘಟಕ ಸ್ವವಿಮರ್ಶೆ ಅನ್ನುವಂಥದ್ದು. ಈ ಹಿಂದೆ ಸುಮಾರು ಏಳು ವಚನಗಳನ್ನು ನೋಡಿದ್ವಿ. ಮತ್ತೆ ಮುಂದಿನ ವಚನಗಳನ್ನು ಈ ತರಗತಿಯಲ್ಲಿ ನೋಡೋಣ. ಎಂಟನೇ ಒಂದು ವಚನ. ಕೆಸರಲ್ಲಿ ಬಿದ್ದ ಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೇನೆ ಅಯ್ಯ, ಆರೈವವರಿಲ್ಲ ಅಕಟಕಟ ಪಶುವೆಂದೆನ್ನ ಕೂಡಲ ಸಂಗಮ ದೇವ ಕೊಂಬ ಹಿಡಿದೆತ್ತುವನ್ ಅನ್ ಅನ್ನಕ್ಕ. ವಿವರಣೆ: ಹಸುವೊಂದು ಕಾಲು ಜಾರಿ ಕೆಸರಿನ ಹೊಂಡಕ್ಕೆ ಬಿದ್ದರೆ ಅದು ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಎದ್ದು ಬರಬೇಕಂತ ಪ್ರಯತ್ನ ಮಾಡಿದಾಗೆಲ್ಲ ಅದು ಸಾಧ್ಯವಾಗದೆ ಕಾಲು ಬಡಿತಾ ಬಡಿತಾ ಮತ್ತಷ್ಟು ಕೆಸರಿನ ಒಳಗೆ ಹೂತು ಹೋಗುವಂಥ ಸ್ಥಿತಿ ಒದಗಿ ಬರ್ತದೆ. ಕೇವಲ ತಲೆ ಕೊಂಬು ಮಾತ್ರ ಮೇಲಿದ್ದು ಸಹಾಯಕ್ಕಾಗಿ ಅಂಬ ಅಂಬ ಅಂತ ಅರಸ್ತದೆ. ಅದರ ಯಜಮಾನ ಅಥವಾ ಅಲ್ಲಿಂದ ಹಾದು ಹೋಗುವವರು ಅದರ ಧ್ವನಿ ಕೇಳಿ ಕೊಂಬು ಹಿಡಿದು ಮೇಲೆತ್ತಬೇಕು. ಹಾಗೆಯೇ ಮನುಷ್ಯನಾದಂಥವನು ಈ ಲೋಕದ ಭವಬಂಧನದಲ್ಲಿ ಸಿಲುಕಿ ಒದ್ದಾಡುವಾಗ, ಅಂದರೆ ಹೆಂಡತಿ, ಮಕ್ಕಳು, ದುಡ್ಡು, ಸಂಸಾರ, ಈ ರೀತಿ ಭವಬಂಧನದಲ್ಲಿ ಸಿಲುಕಿ ಒದ್ದಾಡ್ತಿರ್ಬೇಕಾದ್ರೆ ಈ ಭೂಮಿಯ ಒಡೆಯನಾದಂಥ ಶಿವ ಅಥವಾ ಮುಕ್ತಿ ಮಾರ್ಗವನ್ನು ತೋರಿಸುವಂಥ ಶಿವಶರಣರಲ್ಲಿ ಮೊರೆ ಇಟ್ಟು ಈ ಭವಬಂಧನದಿಂದ ಪಾರು ಮಾಡುವಂಥ ಯಾಚಿಸುವುದೇ ಈ ವಚನದ ಅರ್ಥ. ಹೇಗೆ ಆ ಪಶು ಕೆಸರಲ್ಲಿ ಬಿದ್ದು ಮತ್ತೆ ಮತ್ತೆ ಒಳಗೆ ಹೋಗ್ತದೆ, ಹಾಗೂ ಮನುಷ್ಯ ಏನು ಅಂದರೆ ಆಸೆ, ಮೋಹ, ದುಡ್ಡು, ಬೇರೆ ಬೇರೆ ಎಲ್ಲ ಸಂಕೋಲೆಗಳಿಂದ ಮತ್ತಷ್ಟು ಮತ್ತಷ್ಟು ಆ ಲೋಕದ ವ್ಯಾಪಾರದಲ್ಲಿಯೇ ಬೀಳ್ತಾ ಹೋಗ್ತಾನೆ ಹೊರತು ಆತನ ಮೇಲೆತ್ತೋದಕ್ಕೆ ಯಾರೂ ಇರೋದಿಲ್ಲ. ಅದಕ್ಕೆ ಸ್ವತಃ ಆ ಶಿವ ಆಗಿರ್ಬೋದು ಅಥವಾ ಶಿವಶರಣರಾಗಿರ್ಬೋದು ಆತನನ್ನು ಮೇಲೆತ್ತಬೇಕು ಅಂತ ಹೇಳಿ ವಚನಕಾರರು ಈ ವಚನದಲ್ಲಿ ಹೇಳ್ತಾರೆ. ಒಂಬತ್ತನೇ ವಚನ. ತನು ನಿಮ್ಮದೆಂಬ, ಮನ ನಿಮ್ಮದೆಂಬ, ಧನ ನಿಮ್ಮದೆಂಬ ಎಂಬ ಮತ್ತೆಯೂ ವಂಚನೆ ಮಾಡದಯ್ಯ, ಲಿಂಗ ಜಂಗಮವೆಂಬೆ ಜಂಗಮ ಲಿಂಗವೆಂಬೆ ಮತ್ತೆಯೂ ವಂಚನೆ ಮಾಡದಯ್ಯ, ಒಡಲೊಡವೆ ಹಡೆದರ್ಥ ನಿಮ್ಮದಿಂದರಿಯದೆ ಕೆಮ್ಮನೆ ಕೆಟ್ಟೆ ಕೂಡಲ ಸಂಗಮ ದೇವ.
ಈ ವಚನದಲ್ಲಿ ಸಹಜವಾಗಿ ನಮಗೆ ತನು, ಮನ, ಧನ ಇವೆಲ್ಲವುಗಳನ್ನು ಏನು ಅಂದರೆ ಶಿವನೇ ನೀಡಿದ್ದು ಅಂತ ಹೇಳ್ತೀವಿ. ಆದರೆ ತನುವನ್ನು ಕಾಮಕ್ರೋಧಗಳಿಗೆ, ಮನವನ್ನು ಮೋಹಕ್ಕೆ, ಧನವನ್ನು ಮದ ಮತ್ಸರಕ್ಕೆ ವಿನಿಯೋಗಿಸಿ ಆ ದೇವರಿಗೆ ವಂಚನೆಯನ್ನು ಮಾಡ್ತೀವಿ. ಲಿಂಗವೇ ಜಂಗಮ, ಜಂಗಮವೇ ಲಿಂಗ ಅಂತ ಹೇಳುವಂಥ ನಾವು ಲಿಂಗವನ್ನು ಡಂಬಾಚಾರದಿಂದ ಪೂಜಿಸ್ತೀವಿ, ಹಾಗೆ ಜಂಗಮನನ್ನು ತಿರಸ್ಕರಿಸ್ತೀವಿ ಅಂತ. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮ ಒಡಲು, ಅಂದರೆ ನಮ್ಮ ದೇಹ, ಒಡವೆ, ನಮ್ಮ ಹತ್ರ ಇರುವಂಥ ದುಡ್ಡು, ಸಂಪತ್ತು, ಹಣ, ಇದೆಲ್ಲವೂ ಏನು ಅಂದರೆ ಆ ದೇವರು ನಮಗೆ ದಯಪಾಲಿಸಿದ್ದು. ಇದನ್ನು ಅರಿಯದೇ ಇರುವಂಥ ಅಜ್ಞಾನಿಯಾದಂಥ ನಾವು ನಮಗೂ ವಂಚನೆಯನ್ನು ಮಾಡ್ಕೊಳ್ತಾ ಆ ಲಿಂಗಕ್ಕೂ ಅಥವಾ ದೇವರಿಗೂ ನಾವೇನು ಮಾಡ್ತೀವಿ ಅಂದರೆ ವಂಚನೆಯನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಈ ಒಂದು ವಚನದಲ್ಲಿ ವಚನಕಾರರು ಹೇಳುವಂಥದ್ದು. ಹತ್ತನೇ ವಚನ, ಕಾಂಚನವೆಂಬ ನಾಯಕ್ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳಿಲ್ಲಯ್ಯ, ಹಡಿಕೆಗೆ ಮಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೇ ಕೂಡಲ ಸಂಗಮ ದೇವ. ಕುರುಡು ಕಾಂಚಾಣ ಅಂತ ಹೇಳ್ತೀವಿ ನಾವು, ಹೌದಾ? ಮನುಷ್ಯನ ಮೂಲಭೂತ ಆಕಾಂಕ್ಷೆಗಳಲ್ಲಿ ಪ್ರಮುಖವಾದದ್ದೇ ಕಾಂಚನ. ಕುರುಡು ಕಾಂಚಾನ ಕುಣಿಯುತ್ತಲಿತ್ತು ಅಂತ ಹಾಡಿದೆ ಬೇಂದ್ರೆಯವ್ರದ್ದು. ಹಾಗೆ ಈ ದುಡ್ಡು ಅನ್ನುವಂಥದ್ದು ಮನುಷ್ಯನ ಮೂಲಭೂತ ಆಕಾಂಕ್ಷೆಗಳಲ್ಲಿ ಒಂದು. ಮನುಷ್ಯ ತನ್ನ ಸಂಸಾರದ ಲಾಲಸೆಯನ್ನು ನೀಗಿಸೋದಕ್ಕೋಸ್ಕರ ಇರುವಂಥ ಪ್ರಥಮ ಸಾಧನವೇ ಹಣ ಅಂತ ಹೇಳ್ತೀವಿ. ಅದನ್ನು ಗಳಿಸೋದಕ್ಕೆ ನೂರಾರು ವಿಧದಲ್ಲಿ ಆತ ಹೆಣಕ್ತಾನೆ ಇರ್ತಾನೆ. ಈ ಹಣ ಗಳಿಸುವಂಥ ಸಮಯದಲ್ಲಿ ಅವನಿಗೆ ಯಾವುದೇ ರೀತಿಯಾದಂಥ ಲಿಂಗ ಪೂಜೆ ಆಗಲಿ ಅಥವಾ ದೇವರನ್ನ ನೆನೆಯೋದಕ್ಕೆ ಸಮಯನೇ ಇರಲ್ಲ. ಇನ್ನು ಧರ್ಮಕ್ಕಂತೂ ಸ್ಥಾನವೇ ಇಲ್ಲ ಅದರಲ್ಲಿ. ಆದ್ದರಿಂದ ಈ ವಚನದಲ್ಲಿ ಈ ಮನುಷ್ಯ ಅನ್ನುವಂಥವನು ಈ ದುರ್ಗಂಧ ಬಯಸುವ ನಾಯಿ ಅಂತ ಕರೀತಾರೆ ವಚನಕಾರರು. ದುರ್ಗಂಧ ಅಂದರೆ ಅಡಿಕೆ ಅಂತ ಹೇಳ್ತೀವಲ್ಲ, ದುರ್ಗಂಧ ಅಥವಾ ಕೆಟ್ಟ ದುರ್ಗಂಧ ಅಂದರೆ ಒಳ್ಳೆಯದು ಅಲ್ಲ ಅಂತ, ಕೆಟ್ಟದ್ದು, ಕೊಳುಕು ಅಂತ. ಹಣವನ್ನು ಸಹ ಅದಕ್ಕೆ ಹೋಲಿಸ್ತಾರೆ ಇಲ್ಲಿ. ಹಾಗೆ ಅದನ್ನು ಬಯಸುವಂಥ ಮನುಷ್ಯನನ್ನ ನಾಯಿಗೆ ಹೋಲಿಸಿ, ಆ ದುಡ್ಡನ್ನು ಬಯಸುವಂಥ ನಾಯಿ ಎಂದೂ ಆ ಧರ್ಮಾಮೃತದ ಸವಿಯನ್ನು ತಿಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಚನಕಾರರು ಆ ಮನುಷ್ಯನನ್ನು ಏನು ಮಾಡ್ತಾರೆ ಅಂದರೆ ಇಲ್ಲಿ ಟೀಕಿಸುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಹಣದ ಹಿಂದೆ ಹೋಗಿ ನಾವು ಆ ಹಣವನ್ನು ಗಳಿಸುವಂಥ ಸಮಯದಲ್ಲಿ ಅಥವಾ ಹಣವನ್ನೇ ಗಳಿಸ್ತಾ ಗಳಿಸ್ತಾ ನಾವೇನು ಅಂತಂದರೆ ಆ ದೇವರನ್ನು ಮರ್ತು ಬಿಡ್ತೀವಿ ಅಂತ. ಅದಕ್ಕೆ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತೀವಿ. ನಮ್ಮ ದೇವರು ಯಾವಾಗ ನೆನಪಾಗ್ತಾನೆ ಅಂದರೆ ನಮಗೇನೋ ಕಷ್ಟ ಬಂದಾಗ ಅಂತ. ಉಳಿದ ಸಮಯದಲ್ಲಿ ನಮ್ಮ ಆಸೆಗಳನ್ನು, ನಮ್ಮ ಲಾಲಸೆಗಳನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ದುಡ್ಡನ್ನು ಯಾವ ರೀತಿ ಗಳಿಸ್ಬೇಕು ಅನ್ನುವಂಥ ವಿಷಯದಲ್ಲೇ ನಾವು ತಲ್ಲೀನರಾಗಿರ್ತೀವಿ ಅನ್ನೋದನ್ನು ಈ ವಚನದ ಮೂಲಕ ತಿಳ್ಕೊಬೋದು. ಹನ್ನೊಂದನೇ ವಚನ. ಮನೆಯೊಳಗೆ ಮನೆಯೊಡೆಯನಿದ್ದಾನವೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣವರು ಮೊದಲು ಕಲ್ಲು ಮಣ್ಣಿನಿಂದ ಮಾಡಿದಂಥ ಮನೆ ವಿಷಯದ ಬಗ್ಗೆ ಮಾತನಾಡ್ತಾರೆ. ಅನಂತರ ನಮ್ಮ ದೇಹ ಅನ್ನುವಂಥ ಮನೆ ಬಗ್ಗೆ ಹೇಳ್ತಾರೆ. ಮನೆ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿದೆ ಅಂತ, ಹುಲ್ಲು ಗರಿಕೆ ಬೆಳ್ಕೊಂಡಿದೆ ಅಂತ, ಮನೆಯೊಳಗೆ ರಜ, ರಜ ಅಂದರೆ ಧೂಳು ತುಂಬಿದೆ. ಇದನ್ನು ನೋಡಿದರೆ ಮನೆಯಲ್ಲಿ ಮನೆಯೊಡೆ ಇರುವ ಲಕ್ಷಣ ಏನು ಅಂದರೆ ಕಾಣೋದಿಲ್ಲ ಅಂತ. ನಾವು ಒಂದಿಷ್ಟು ದಿವಸ ಮನೆಯನ್ನು ಬಿಟ್ಟು ಬೇರೆ ಕಡೆ ಹೋದ್ವಿ ಅಂದರೆ ನೋಡ್ರಿ, ಮನೆ ವಾತಾವರಣವೇ ಬದಲಾಗಿರ್ತದೆ. ಮನೆಯಲ್ಲೆಲ್ಲ ಧೂಳು ತುಂಬಿಕೊಂಡಿರ್ತದೆ, ಹೌದಾ? ಮನೆ ಸುತ್ತ ನೀರನ್ನು ಹಾಕದೆ, ರಂಗೋಲಿ ಹಾಕದೆ ಮನೆ ಸುತ್ತಮುತ್ತ ಎಲ್ಲ ಕಸ ಬಿದ್ದುಬಿಟ್ಟಿರ್ತದೆ. ಆ ಥರ ಏನು ಅಂದರೆ ಇದು ಯಾವುದರ ಲಕ್ಷಣ ಅಂದರೆ ಮನೆಯಲ್ಲಿ ಯಾರೂ ಇಲ್ಲದ ಲಕ್ಷಣ ಅಂತ. ಇದು ಸಹಜವಾಗಿ ಮನುಷ್ಯ ನಿರ್ಮಿತ ಮನೆ ಬಗ್ಗೆ ಹೇಳಿದರೆ, ಇನ್ನು ಆ ದೈವ ನಿರ್ಮಿತ ನಮ್ಮ ದೇಹದ ಬಗ್ಗೆ ಇಲ್ಲಿ ವಚನಕಾರ ಹೇಳ್ತಾರೆ. ನಮ್ಮ ದೇಹದಲ್ಲಿ ನಾವೇನನ್ನು ತುಂಬಿಕೊಂಡಿದ್ದೇವೆ ಅಂದರೆ ಹುಸಿ, ಸುಳ್ಳನ್ನು ತುಂಬಿಕೊಂಡಿದ್ದೇವೆ. ಪ್ರತಿನಿತ್ಯ ಮನುಷ್ಯ ಸುಳ್ಳಿನಲ್ಲೇ ಬದುಕ್ತಾನೆ ಅಂತ. ಮತ್ತು ಮನದಲ್ಲಿ ವಿಷಯ, ವಿಷಯ ಅಂತಂದರೆ ಇಲ್ಲಿ ಇಂದ್ರಿಯ ವ್ಯಾಮೋಹ ಅಥವಾ ಲಾಲಸೆ ಅಂತ ಹೇಳ್ತೇವೆ ನಾವು, ಅದನ್ನು ತುಂಬಿಕೊಂಡಿದ್ದೀವಿ ಅಂತ. ಅದಕ್ಕೆ ಕಠೋರವಾಗಿ ನಿಶ್ಚಿತವಾಗಿಯೇ ಇಲ್ಲಿ ವಚನಕಾರರು ಕಡೇ ಸಾಲಲ್ಲಿ ಹೇಳ್ತಾರೆ ನೋಡ್ರಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಯಾಕಂದರೆ ನಮ್ಮ ಮನಸ್ಸು, ನಮ್ಮ ದೇಹ ಏನು ಅಂದರೆ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಯಾವಾಗಲೂ ಅದು ಬೇರೆದಕ್ಕೋಸ್ಕರ, ಇಂದ್ರಿಯ ವ್ಯಾಮೋಹಕ್ಕೋಸ್ಕರ ಹಪಾಪಿಸ್ತಾ ಇರ್ತದೆ. ಅದಕ್ಕೋಸ್ಕರ ಅದು ನಮ್ಮ ಮಾತನ್ನು ಕೇಳಿಲ್ಲ ಅಂದರೆ, ನಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಳ್ಳಿಲ್ಲ ಅಂದರೆ, ನಮ್ಮ ಮನಸ್ಸಿನಲ್ಲಿ ಧೂಳು ತುಂಬಿಕೊಂಡಿದ್ವಿ, ನಮ್ಮ ಮನಸ್ಸಲ್ಲಿ ಹುಲ್ಲಿನಂಥ ಕಳೆ ಬೆಳೆದಿತ್ತು ಅಂದರೆ ಆ ಮನಸ್ಸು ಅಥವಾ ದೇಹ ನಮ್ಮ ಮಾತನ್ನು ಕೇಳ್ತಾ ಇಲ್ಲ. ಹೀಗಾಗಿ ಮನೆಯೊಡೆಯ ಇಲ್ಲ ಅನ್ನುವಂಥ ಮಾತನ್ನು ನಿಶ್ಚಿತವಾಗಿ ವಚನಕಾರರೇನು ಅಂದರೆ ಕೊನೆ ಸಾಲಿನಲ್ಲಿ ಹೇಳುವಂಥದ್ದು ಅಂತ. ಹನ್ನೆರಡನೇ ವಚನ. ಅಶನ ಕುಂದದು ವ್ಯಸನ ಮಾಡದು, ಅರತಡ್ ಅರತಡ ಒಡಗದು ವ್ಯವಹಾರ ಮಾಡದು, ಮಜ್ಜನ ಕೆರೆವೆನಯ್ಯ ಕಾಯವಿಕಾರಿಯಾನು, ಮಜ್ಜನ ಕೆರೆವೆನಯ್ಯ ಜೀವವಿಕಾರಿಯಾನು.
ಮಜ್ಜನ ಕೆರೆವೆನಯ್ಯ ಶರಣನಲ್ಲ ಲಿಂಗೈಕ್ಯನಲ್ಲ, ಕೂಡಲ ಸಂಗಮ ದೇವರಲ್ಲಿ ಅಂತರ ಬೆಂತರ ನಾನಯ್ಯ. ಮನುಷ್ಯನಿಗೆ ಯಾವಾಗಲೂ ತನ್ನ ಉಣ್ಣುವ ತಿನ್ನುವ ಆಸೆ ಎಂದೂ ಸಹ ಕಡಿಮೆ ಆಗೋದಿಲ್ಲ. ಅದಕ್ಕೆ ಕಾಯವಿಕಾರಿ ನಾನು ಅಂತ ಹೇಳ್ತಾರೆ. ನಮ್ಮ ನಾಲಿಗೆ ಯಾವತ್ತೂ ನಿಯಂತ್ರಣದಲ್ಲಿರೋದೇ ಇಲ್ಲ, ನೋಡಿದ್ದನ್ನೆಲ್ಲ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರ್ತದೆ. ಹಾಗೆ ದುಶ್ಚಟಗಳನ್ನು ಬಿಡಲಿಲ್ಲ, ಇದು ಮನೋವಿಕಾರಿ ನಾನು ಅಂತ ಹೇಳ್ತದೆ. ಮನುಷ್ಯನ ಮನಸ್ಸು ಬಹಳಷ್ಟು ಏನು ಅಂತಂದರೆ ಅಲ್ಲಿ ವೀಕ್ ಇತ್ತು ಅಂದರೆ ದುಶ್ಚಟಗಳನ್ನು ಅಂಟಿಸ್ಕೊಂಡು ಅದು ಬಿಡದೇ ಒದ್ದಾಡುವಂಥ ಮನೋವಿಕಾರತೆ ಆತನಲ್ಲಿ ಇರ್ತದೆ. ಕಾಮಕ್ರೋಧಗಳು ತಗ್ಗಲಿಲ್ಲ ಜೀವವಿಕಾರಿ ನಾನು. ನನ್ನಲ್ಲಿರುವಂತಹ ಕಾಮಕ್ರೋಧಗಳು ತಗ್ಗದೆ ನಾವು ಸಹಜವಾಗಿ ಏನು ಅಂದರೆ ಇನ್ನೊಬ್ರಿಗೂ ತೊಂದರೆಯನ್ನು ಕೊಡ್ತಾ ಜೀವ ವಿನಾಶಿಯಾಗಿನೂ ನಾವು ಕೆಲಸ ಮಾಡ್ತೀವಿ. ಸುಮ್ಮನೆ ರಸ್ತೆಯಲ್ಲಿ ಹೊಂಟಾಗ ಒಂದು ನಾಯಿಗೆ ಕಲ್ಲನ್ನು ಒಗೆಯೋದು, ಇದು ಜೀವವಿಕಾರಿಯಾಗುವಂಥ ಕೆಲಸನೇ. ಇಷ್ಟಾದಾಗಲೂ ನಾವು ಈ ಮನೋವಿಕಾರ, ಕಾಯವಿಕಾರ, ಜೀವವಿಕಾರ ಆದಾಗಲೂ ನಾನು ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದು ವಿಪರ್ಯಾಸ ಅಂತ ಇಲ್ಲಿ ವಚನಕಾರ ಹೇಳ್ತಾರೆ. ಯಾಕಂದರೆ ತನು ಮನ ಜೀವವಿಕಾರಗಳನ್ನು ತೊಳೆದು ಕಳೆಯಲಾರ್ದವ ದೇವರನ್ನ ತೊಳೆದು ಪೂಜೆ ಮಾಡೋದು ವಿಚಿತ್ರ ಅಂತ. ನನ್ನ ದೇಹ ಮನಸ್ಸಿನ ವಿಕಾರಗಳನ್ನು ತೊಳೆದೇ ಇರುವಂಥ ನಾನು ಆ ದೇವರನ್ನು ಮುಟ್ಟಿ ಪೂಜೆ ಮಾಡೋದಲ್ಲ, ಅದು ನಿಜಗ್ಲೂ ವಿಪರ್ಯಾಸ ಅಂತ. ತಮ್ಮ ದೈನಂದಿನ ಅಶನ ವ್ಯಸನಗಳನ್ನು, ಅಶನ ಅಂದರೆ ಊಟ, ವ್ಯಸನ, ಬಟ್ಟೆ, ಈ ಥರ ಆ ವೈಪರೀತ್ಯಗಳನ್ನು ತನ್ನನ್ನು ಶರಣನ್ನಾಗಿಯೂ ಮಾಡೋದಿಲ್ಲ ಅಂತ. ಅಂದರೆ ನಮ್ಮ ಲೋಕ, ನಾವು ಬಂಧನದಲ್ಲಿ ಏನು ಸಿಡ್ಕಿದ್ವಲ್ಲ, ಲೋಕದ ಬಂಧನದಲ್ಲಿ, ಸಂಸಾರ ಬಂಧನದಲ್ಲಿ, ಇದು ನಮ್ಮನ್ನು ಪೂರ್ತಿಯಾಗಿ ಒಬ್ಬ ಶರಣನಾಗಿಯೂ ಮಾಡೋದಿಲ್ಲ. ಶರಣನ್ನಾಗಿ ಮಾಡಿ ಅಭಿಷೇಕ ಪೂಜೆ ಮಾಡಲೂ ಬಿಡೋದಿಲ್ಲ. ಈ ಕಡೆ ಲಿಂಗೈಕ್ಯನಾಗಿ ಜೀವನ್ಮುಕ್ತಿಯನ್ನು ಪಡೆಯಲೂ ಬಿಡೋದಿಲ್ಲ ಅಂತ. ಅಂದರೆ ಜೀವನ ಮುಕ್ತಿಯನ್ನು ಮತ್ತೆ ಏನು ಅಂದರೆ ಈ ಭೂಮಿಯ ಮೇಲೆ ಜೀವಿಯಾಗಿ ಹುಟ್ಟಿ ಬರದೇ ಇರೋದು. ಲಿಂಗೈಕ್ಯ ಅಂದರೆ ಸತ್ತು ಹೋಗಿ ಮುಂದಿನ ಜನ್ಮ ಅಥವಾ ಮುನ್ ಮುಂದಿನ ಜನ್ಮದಲ್ಲಿ ಹುಟ್ಟದೇ ಇರೋದು ಅಂತ. ಆ ರೀತಿನೂ ಆಗದೆ ಅಂತರ ಬೆಂತರ ಅಂತ ಹೇಳ್ತಾರೆ ವಚನಕಾರ. ಅಂದರೆ ಅಂತರ ಪಿಚಾಚಿ ಆಗೋ ಆಗೋಗ್ಬಿಡ್ತೀನಲ್ಲ ಅಂತ ವಚನಕಾರರು ಇಲ್ಲಿ ಪರಿತಪಿಸುವಂಥದ್ದನ್ನು ಈ ವಚನದಲ್ಲಿ ನಾವು ನೋಡುವಂಥದ್ದು ಅಂತ. ಅದಕ್ಕೆ ಮನುಷ್ಯ ಈ ಮೂರು ವಿಕಾರಗಳನ್ನು ಕಳ್ಕೋಬೇಕು ಅನ್ನುವಂಥದ್ದನ್ನು ಬಸವಣ್ಣವರು ಈ ವಚನದಲ್ಲಿ ಹೇಳುವಂಥದ್ದು. ಇದು ಸ್ವವಿಮರ್ಶನೆ. ನಾವು ಸಹ ಕೂತ್ಕೊಂಡು ನೋಡಿದಾಗ ನಮ್ಮಲ್ಲೂ ಎಷ್ಟೋ ಸರಿ ಕ್ರೋಧ ಇರ್ತದೆ, ಜುಷ್ ದುಶ್ಚಟಗಳಿರ್ತವೆ. ಇವೆಲ್ಲವನ್ನು ತಿದ್ದುಕೊಳ್ಳದೆ ನಮ್ಮ ಸ್ವವಿಮರ್ಶೆ ಅನ್ನೋದು ಇದನ್ನು ಅರ್ಥ ಮಾಡ್ಕೋಬೇಕು. ವಚನ ಹದಿಮೂರು. ಬೆಳೆಯ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು ಎನ್ನವಗಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗ ತಂದೆ ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ.
ಸಹಜವಾಗಿ ಕೃಷಿ ಭೂಮಿಯಲ್ಲಿ ಕಳೆ ತೆಗೆದು ಬೀಜ ಹಾಕಿ ಸಸ್ಯ ಬೆಳೆದು ಫಲ ತೆಗೆದುಕೊಳ್ಬೇಕು. ಈ ಭೂಮಿಯಲ್ಲಿರುವಂಥ ಕಸವನ್ನು ತೆಗೆದೇ ಇದ್ದರೆ ಆ ಭೂಮಿ ಫಲವತ್ತತೆಯನ್ನು ಕಳ್ಕೊಂಡ್ಬಿಡ್ತದೆ, ಯಾವುದೇ ಬೆಳೆಯನ್ನು ಬೆಳೆಯೋದಕ್ಕೆ ಯೋಗ್ಯ ಆಗಿರೋದಿಲ್ಲ. ಹಾಗೆ ಮಾನವ ಶರೀರವೂ ಕೂಡ. ಈ ಮಾನವ ಶರೀರ ಅನ್ನುವಂಥ ಭೂಮಿಯಲ್ಲಿ ದುಶ್ಚಟಗಳು, ದುರಾಚಾರಗಳು ಅನ್ನುವಂಥ ಕಸ ಹುಟ್ಟಿ ಆತ ನಾಶ ಆಗಿ ಹೋಗ್ಬಿಡ್ತಾನೆ. ಇಂಥ ಕಸವನ್ನು ತೆಗೆಯಲು ಕೇವಲ ಲಿಂಗದಿಂದ ಮಾತ್ರ ಸಾಧ್ಯ, ಅಂದರೆ ದೇವರಿಂದ ಮಾತ್ರ ಸಾಧ್ಯ. ಯಾವಾಗ ನಾವು ಲಿಂಗ ಪೂಜೆಯನ್ನು ಮಾಡ್ತಾ ಭಕ್ತ ತನ್ನ ಅವಗುಣಗಳನ್ನುವಂಥ ಕಸವನ್ನು ಕಿತ್ತೊಗಿತಾನೋ, ಜೊತೆಗೆ ಸದ್ಗುಣ ಸದಾಚಾರಗಳನ್ನು ಅಳವಡಿಸ್ಕೋತಾನೋ, ಅವ ನಿಜವಾಗ್ಲೂ ಒಬ್ಬ ಭಕ್ತ ಅಲ್ಲ, ಮಹಾಶರಣನಾಗ್ತಾನೆ ಅನ್ನುವಂಥದ್ದನ್ನು ವಚನಕಾರರು ಈ ವಚನದಲ್ಲಿ ಹೇಳುವಂಥ. ಅದಕ್ಕೆ ಏನು ಅಂದರೆ ಕೃಷಿ ಭೂಮಿಗೆ ಮನುಷ್ಯನ ಮನಸ್ಸು ದೇಹ ಎರಡನ್ನೂ ಕವಿ ಇಲ್ಲಿ ಹೋಲಿಸಬಹುದು. ನಾವು ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು, ಆ ಕಳೆಯನ್ನು ತೆಗೆದು ಹಾಕಬೇಕು, ಹಾಗೆ ದೇಹದ ಕಳೆಯನ್ನು ಸಹ ಏನು ಅಂದರೆ ನಾವಿಲ್ಲಿ ತೆಗೆದು ಹಾಕಬೇಕು ಅನ್ನೋ ಅರ್ಥದಲ್ಲಿ ಹೇಳಲಾಗ್ತದೆ. ಹದಿನಾಲ್ಕನೇ ವಚನ. ಹೊರಿಸಿಕೊಂಡು ಹೋದ ನಾಯಿ ಮೊಲನನೇನು ಹಿಡುವುದಯ್ಯ, ಇರಿಯದ ವೀರ ಇಲ್ಲದ ಸೊಬಗುವ ಹೇಳುವುದು ನಾಚಿಕೆ, ಆನು ಭಕ್ತನೆಂತೆನೆಂಬಯ್ಯ ಕೂಡಲ ಸಂಗಮ ದೇವ. ಇದ್ರ ವಿವರಣೆ, ಯಜಮಾನನಿಗೆ ಮೊಲ ಹಿಡಿದುಕೊಡ್ಬೇಕಾದಂಥ ನಾಯಿ ವೇಗವಾಗಿ ಓಡೋದ್ರಲ್ಲಿ ಅದು ನಿಪುಣನಾಗಿರಬೇಕು ಅಥವಾ ಪಟುವಾಗಿರಬೇಕು. ಅದನ್ನು ಬಿಟ್ಟು ಅದು ಪಲ್ಲಕ್ಕಿಯಲ್ಲಿ ಕೂತು ಜಾಂಬ್ರ ಹಾಕಿಸ್ಕೊಂಡು ಬೇಟೆಗೆ ಹೋಗೋದು ಎಷ್ಟು ಉಚಿತ? ಪಲ್ಲಕ್ಕಿ ಒಳಗೆ ಕೂತ್ಕೊಂಡು ನಾಯಿ ಬೇಟೆ ಆಡೋಕ್ಕೆ ಹೋಗೋದು ಎಷ್ಟು ಒಂದು ರೀತಿಯ ಅನುಚಿತ ಅಂತ ಅನಿಸುತ್ತೆ. ಹಾಗೆ ಯುದ್ಧರಂಗಕ್ಕೆ ನುಗ್ಗಿ ಹೋರಾಡಲಾರ್ದಂಥವನು ತಾನು ಶೂರ ಅಂತ ಹೇಳ್ಕೊಡ್ದಾಗಿರಲಿ, ಕುರುಪಿ ತಾನು ಸುಹೃದ್ರೂಪಿ ಅಂತ ಹೇಳ್ಕೊಡ್ದಾಗಿರಲಿ, ಅದು ಎಷ್ಟು ಹಾಸ್ಯಾಸ್ಪದ ಅನ್ನಿಸ್ತದೋ. ಯುದ್ಧ ಭೂಮಿಗೆ ಹೋಗೋದಿಲ್ಲ ಅವ್ನು ವೀರ ಅಂತ ತನ್ನ ತಾನು ಹೇಳ್ಕೊಳ್ಳೋದು, ಕುರುಪಿ ಆದಂಥವನು ಸುಹೃದ್ರೂಪಿ ಅಂತ ಹೇಳ್ಕೊಳ್ಳೋದು ಎಷ್ಟು ಹಾಸ್ಯಾಸ್ಪದವೋ, ಭಕ್ತಿ ಇಲ್ಲದೆ ಇರುವಂಥ ವ್ಯಕ್ತಿ ತನ್ನನ್ನು ತಾನೇ ಭಕ್ತ ಅಂತ ಕರ್ಕೊಳ್ಳೋದು ಸಹ ಅಷ್ಟೇ ಏನು ಅಂದರೆ ಹಾಸ್ಯಾಸ್ಪದ ಅಂತ ಹೇಳ್ತಾರೆ ಬಸವಣ್ಣವರು. ಅವ್ರ ಪ್ರಕಾರ ಭಕ್ತ ಅಂತಂದರೆ ಗುರು ಲಿಂಗ ಜಂಗಮರ ಸೇವೆ ಮಾಡುವ ದಾಸೋಹಂ ಭಾವವನ್ನು ಹೊಂದಿರಬೇಕು. ಅವನೇನು ಅಂದರೆ ನಿಜವಾದಂತಹ ಭಕ್ತ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಚನ ಹದಿನೈದು. ನೋಡುವರುಳ್ಳೊಡೆ ಮಾಡುವೆ ದೇಹಾರವ, ಎನಗೊಂದು ನಿಜವಿಲ್ಲ ಎನಗೊಂದು ನಿಷ್ಪತ್ತಿ ಇಲ್ಲ, ಲಿಂಗವ ತೋರಿ ಉದರವ ಹೊರೆವ ಭಂಗಗಾರ ನಾನು ಕೂಡಲ ಸಂಗಮ ದೇವ. ಸಹಜವಾಗಿ ನಮ್ಮ ಜೀವನನೇ ಹಾಗೆ, ಇನ್ನೊಬ್ಬರು ನೋಡಲಿ ಅನ್ನೋ ಕಾರಣಕ್ಕೇ ನಾವು ಹೆಚ್ಚು ಬದುಕೋದು. ನಮ್ಮ ಹತ್ರ ಒಳ್ಳೆ ಬಟ್ಟೆ ಇದೆ, ನನ್ನ ಹತ್ರ ಒಳ್ಳೆ ಕಾರ್ ಇದೆ, ಒಳ್ಳೆ ಸಿ ಗಾಡಿ ಇದೆ, ಆ ಥರ ನಾವು ಇನ್ನೊಬ್ಬರು ನೋಡಲಿ ಅಂತಲೇ ಬದುಕೋದು ಜಾಸ್ತಿ. ಇದು ಅದೇ ಉದಾಹರಣೆನ ಇಲ್ಲಿ ಕೊಡ್ತಾರೆ ವಚನಕಾರ.
ನನಗೆ ಜೀವನದಲ್ಲಿ ಡಂಬಾಚಾರ, ಅದರಿಂದ ಉದರಾಂಭರಣವಲ್ಲದೆ ಮತ್ತೊಂದು ತತ್ವವಿಲ್ಲ ಅಂತ ಹೇಳ್ತಾನೆ ಮನುಷ್ಯ. ನಾನು ಪೂಜೆ ಮಾಡೋದನ್ನು ಯಾರಾದರೂ ನೋಡ್ತಾರೇನೋ ಅಂತ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಹರಡಿ ಕೂತ್ಕೊಳ್ತೇನೆ. ಲಿಂಗದ ನೈವೇದ್ಯ ಬಂದಾಗ ನನಗೆ ನೈವೇದ್ಯ ಮಾಡಿಕೊಳ್ಳುತ್ತೇನೆ. ಸಹಜವಾಗಿ ನಾವು ಅದೇ ರೀತಿ ಸುಮ್ಮನೆ ಹೆಸರಿಗೆ ಮಾತ್ರ ದೇವ್ರ ನೈವೇದ್ಯ ಅಂತ ತೋರಿಸ್ಬಿಡ್ತೀವಿ. ಅದಾದಮೇಲೆ ಆ ನೈವೇದ್ಯದ ಪ್ರಸಾದವೆಲ್ಲ ನಾವೇ ಮತ್ತೆ ಸ್ವೀಕಾರ ಮಾಡ್ತೀವಿ. ಹೀಗೆ ಲಿಂಗದ ಹೆಸರಲ್ಲಿ ಪಾತ್ರೆಗಳನ್ನು ಹರಡಿ ಹೊಟ್ಟೆ ಹೊರುವ ನನಗೆ ನಿಜವಾದಂಥ ಭಕ್ತಿ ಇಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆ ಮುಕ್ತಿನೂ ಬೇಕಾಗಿಲ್ಲ. ಕೇವಲ ನಾನು ಮಾಡೋದೆಲ್ಲ ಏನು ಅಂದ್ರೆ ಹೊಟ್ಟೆ ಪಾಡಿಗಾಗಿ ನಟಿಸುವಂಥ ನಾನಾ ವೇಷ ಅಂತ. ಎಷ್ಟೋ ಬಾರಿ ನಾವು ಪೂಜೆ ಗೀಜೆ ಮಾಡಿಸುವಂಥ ವ್ಯಕ್ತಿಗಳನ್ನು, ಎಲ್ಲರೂ ಅಂತಲ್ಲ, ಕೆಲವೊಂದು ಸಾರಿ ಕೆಲವೊಬ್ಬರು ವ್ಯಕ್ತಿಗಳು ಸುಮ್ಮನೆ ಹೊಟ್ಟೆ ಪಾಡಿಗಾಗಿಯೇ ಅದನ್ನು ವೃತ್ತಿಯಾಗಿ ಮಾಡ್ಕೊಂಡಂಥವ್ರನ್ನೂ ನಾವು ನೋಡ್ತೀವಿ. ಅಲ್ಲಿ ನಿಜವಾದಂಥ ಭಕ್ತಿ, ದೇವರ ಬಗ್ಗೆ ಕಾಳಜಿ, ಪ್ರೀತಿ ಅಥವಾ ನಿಷ್ಠೆ ಏನೂ ಇರೋದಿಲ್ಲ. ಉದ್ಯೋಗ ಅಂತ ಮಾಡಬೇಕು ಅಂತ ಆ ಥರ ಮಾಡುವಂಥವ್ರನ್ನ ಎಷ್ಟೋ ಜನರನ್ನ ನೋಡ್ತೀವಿ. ಅದನ್ನು ಇಲ್ಲೇನು ಅಂದರೆ ಬಸವಣ್ಣವ್ರು ನಯವಾಗಿ ವಿರೋಧಿಸುವಂಥದ್ದು. ಹದಿನಾರನೇ ವಚನ. ಭಕ್ತಿ ಎಳ್ಳಿನಿತಿಲ್ಲ ಯುಕ್ತಿ ಶೂನ್ಯನಯ್ಯ ನಾನು, ತನುವಂಚಕ ಮನವಂಚಕ ಧನವಂಚಕ ನಾನಯ್ಯ, ಕೂಡಲ ಸಂಗಮ ದೇವ ಒಳಲೊಟ್ಟೆ ಎನ್ನ ಮಾತು. ಇಲ್ಲಿ ಬಸವಣ್ಣವರು ಗುರು ಲಿಂಗ ಜಂಗಮ ತತ್ವ ವಿಚಾರವನ್ನು ಹೇಳ್ತಾರೆ. ಈ ಮೂರನ್ನು ದಾಸೋಹದ ಮೂಲಕ ಸದಾಚಾರಿಯಾಗಿ ಅನುಷ್ಠಾನ ಮಾಡುವುದೇ ಯುಕ್ತಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯುಕ್ತಿ ಇಲ್ಲದೆ ಇರುವಂಥ ಭಕ್ತಿ ಸಿದ್ಧಿ ಆಗೋದಿಲ್ಲ. ಆಗಲೇ ನಾನು ಹೇಳಿದೆ, ಗುರುಲಿಂಗ ಜಂಗಮರ ಸೇವೆ ಮಾಡೋದೇ ಬಸವಣ್ಣವ್ರು ಹೇಳುವಂಥ ಒಬ್ಬ ಭಕ್ತನ ನಿಜವಾದಂಥ ಲಕ್ಷಣ. ಇದನ್ನು ಅನುಷ್ಠಾನ ಮಾಡೋದಕ್ಕೆ ಯುಕ್ತಿ ಅಂತಾರೆ. ಈ ಯುಕ್ತಿ ಇಲ್ಲದೆ ಭಕ್ತಿ ಸಿದ್ಧಿ ಆಗೋದಿಲ್ಲ. ಹೀಗಿರಬೇಕಾದ್ರೆ ತನು ಮನ ಧನವನ್ನು ಸೇವೆಯಲ್ಲಿ ತೊಡಗಿಸದೆ ವಂಚನೆ ಮಾಡ್ತಾ ಇರ್ತೀವಿ. ಹೀಗಾಗಿ ನನ್ನಲ್ಲಿ ಭಕ್ತಿ ಒಂದೆಳ್ಳು ಕಾಳಿನಷ್ಟು ಇಲ್ಲ ಅಂತ ಹೇಳ್ತಾರೆ. ಕೇವಲ ನಾನು ಮಾಡುವ ಅಥವಾ ನಾನು ಆಡುವ ಮಾತಲ್ಲಿ ಆಚರಣೆಯ ಆಶಯವಿಲ್ಲದೆ ಒಳಲೊಟ್ಟೆ ಲೊಳಲೊಟ್ಟೆ ಅಂತ ಹೇಳ್ತಾರೆ. ಅಂದರೆ ಬರೀ ಖಾಲಿ ಮಾತು, ಡಂಬಾಚಾರ ಅಂತ. ಅಲ್ಲಿ ಯಾವುದೇ ರೀತಿಯಾದಂಥ ಭಕ್ತಿ ಇಲ್ಲ. ಕೇವಲ ಏನಂದ್ರೆ ತೋರಿಕೆಗೋಸ್ಕರ ಮಾಡುವಂಥದ್ದು, ತನು ಮನ ಧನಗಳನ್ನು ಕೇವಲ ತನ್ನ ಸುಖಕ್ಕೋಸ್ಕರ ಬಳಸುವಂಥದ್ದೇ ಆಗಿರ್ತದೆ ಹೊರತು ಆ ದೇವರಿಗೆ ಪೂಜಿಸೋದಕ್ಕೋಸ್ಕರ ಆಗಿರೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ವಚನ ಹದಿನೇಳು. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೊಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳ್ ಅಶ್ರುಜಲಂಗಳ್ ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮಡದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ, ಎನ್ನಲ್ಲಿ ಇವಿಲ್ಲವಾಗಿ ಆನು ಡಂಬಕ ಕಾಣಿರೆ.
ಇಲ್ಲಿ ವಚನಕಾರರು ಎರಡು ದೃಷ್ಟಿಕೋನದಿಂದ ಹೇಳ್ತಾರೆ. ಮೊದಲನೇ ದೃಷ್ಟಿಕೋನದ ಪ್ರಕಾರ, ಯಾವಾಗ ನಾವು ದೇವಸ್ಥಾನವನ್ನು ಅಥವಾ ದೇವಾಲಯವನ್ನು ಪ್ರವೇಶಿಸ್ತೀವೋ ನಮ್ಮ ಚಿತ್ತ ಶುದ್ಧಿಯಾಗಿರಬೇಕು, ನಮ್ಮಲ್ಲಿ ಅಹಂಕಾರ ಇರಬಾರ್ದು ಅಂತ. ಭಗವಂತನ ಸ್ಪರ್ಶದಿಂದ ನಮಗೆ ವರ್ಣಾತೀತವಾದಂಥ ರೋಮಾಂಚನ ಭಾವ ಉಂಟಾಗಬೇಕು. ಆ ಶಿವರೂಪಿ ಭಗವಂತನನ್ನು ನೋಡಿದ ಕೂಡಲೇ ನಮ್ಮ ದೇಹವನ್ನು ಬಗ್ಗಿಸಿ ಮನವನ್ನು ತಗ್ಗಿಸಿ ನಮಗರಿವಿಲ್ಲದಂತೆಯೇ ಆನಂದ ಬಾಷ್ಪ ಸುರಿಬೇಕು. ನಮಗನಿಸಿದಂಥ ಭಾವನೆಗಳನ್ನು ಗದ್ಗದಿತ ಮಾತುಗಳಲ್ಲಿ ಹಂಚಿಕೊಳ್ಬೇಕು. ಇವೆಲ್ಲ ನಡೆದಾಗ ಮಾತ ಮಾತ್ರ ಆತನಲ್ಲಿ ನಿಷ್ಕಲ್ಮಶ ದೃಢಭಕ್ತಿ ಉಂಟಾಗ್ತದೆ ಅಂತ. ಇವೆಲ್ಲ ಒಬ್ಬ ನಿಜವಾದ ಭಕ್ತನ ಚಿಹ್ನೆಗಳು ಅನ್ನುವಂಥದ್ದನ್ನು ಇಲ್ಲಿ ವಚನಕಾರ ಅಂದರೆ ಹೇಳ್ತಾರೆ. ಇಲ್ಲ ಅಂದರೆ ಅವನೊಬ್ಬ ಡಂಬಕ ಕಾಣಿರೆ, ಇಲ್ಲ ಅಂದರೆ ಅವನೊಬ್ಬ ಡಂಬಕ ಅಥವಾ ಡಂಬಾಚಾರಿ, ಸುಮ್ಮನೆ ತೋರಿಕೆಗೋಸ್ಕರ ಇರುವಂಥವನು ಅಂತ ಹೇಳ್ತಾರೆ. ಇನ್ನು ಇದನ್ನು ನಾವು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಾವು ಇದನ್ನು ಹೇಳಬೇಕು ಅಂತಂದರೆ, ಎರಡನೇ ದೃಷ್ಟಿಕೋನದಲ್ಲಿ ಸಹಜವಾಗಿ ಮನುಷ್ಯನಲ್ಲಿ ಮಾನವೀಯ ಗುಣಗಳು ರಕ್ತಗತವಾಗಬೇಕು. ಆತ ತನ್ನ ಸಂಬಂಧಿ ಅಥವಾ ಸ್ನೇಹಿತನನ್ನು ಕಂಡಾಗ ಅವರನ್ನು ನಮಸ್ಕರಿಸೋದಕ್ಕೋಸ್ಕರನೋ ಅಥವಾ ಹಸ್ತಲಾಘವ ಮಾಡೋದಕ್ಕೋಸ್ಕರನೋ ಆತನ ಶರೀರವೇ ಮುಂದೆ ಹೋಗಬೇಕು. ಅಹಂಕಾರದಿಂದ ನಾನು ಯಾಕೆ ನಮಸ್ಕರಿಸಲಿ, ನಾನು ಯಾಕೆ ಕೈ ಚಾಚಲಿ ಅನ್ನೋ ಹಾಗಿಲ್ಲ. ಶರೀರ ನಮ್ಮ ಮುಂದೆ ಹೋಗಬೇಕು, ಬಾಗಬೇಕು. ಹಾಗೆ ಆ ಹಸ್ತಲಾಘವ ಅಥವಾ ನಮಸ್ಕಾರದಿಂದ ಉಂಟಾಗುವಂಥ ಸ್ಪರ್ಶದಲ್ಲಿ ಆತ್ಮೀಯತೆ ಇರಬೇಕು. ಆತ್ಮೀಯತೆಯಿಂದ ಆನಂದ ಬಾಷ್ಪ ಸುರಿಬೇಕು. ಅವರೊಂದಿಗೆ ಆಡುವಂಥ ಪ್ರತಿಯೊಂದು ಆತ್ಮೀಯತ್ವ ಮಾತು ಮಾತುಗಳು, ಆತ್ಮೀಯವಾದಂಥ ಮಾತುಗಳು ಗದ್ಗದಿತವಾಗಬೇಕು ಅಂತ. ಅದು ನಿಜವಾಗ್ಲೂ ಅಂತಃಕರಣವಿರುವ ಮನುಷ್ಯನ ಲಕ್ಷಣ ಅಂತ. ಇಲ್ಲ ಅಂದರೆ ಅವನು ಸಹ ಏನು ಅಂದರೆ ಒಬ್ಬ ಡಂಬಾಚಾರಿ, ಸಂಬಂಧಗಳನ್ನು ಉಳಿಸ್ಕೊಳ್ಳಲ್ಲಿ ಅವನು ಒಬ್ಬ ಏನು ಅಂದರೆ ಸುಳ್ಳು ವ್ಯಕ್ತಿ ಅಂತ ಆಗ್ತದೆ ಅಂತ. ನಾವು ಇದನ್ನು ದೇವರ ದೃಷ್ಟಿಕೋನವನ್ನು ಇಟ್ಕೊಂಡು ನೋಡ್ಬೋದು. ಹಾಗೆ ಮನುಷ್ಯನ ದೃಷ್ಟಿಕೋನದಲ್ಲೂ ಎರಡರಲ್ಲೂ ಇವು ಎರಡು ಬೇಕೇ ಬೇಕು. ನಾವು ದೇವರ ಹತ್ರ ಹೋದಾಗ, ದೇವಸ್ಥಾನ ಹತ್ರ ಹೋದಾಗನೂ ಇಂಥ ಭಾವನೆಗಳು ನಮ್ಮಲ್ಲಿ ಉಂಟಾಗಬೇಕು. ಹಾಗೆ ನಮ್ಮ ಹತ್ತಿರದವರು, ನಮ್ಮ ಸಂಬಂಧಿ ಸ್ನೇಹಿತರೊಂದಿಗೆ ಇರಬೇಕಾದ್ರೂ ಈ ಭಾವನೆಗಳು ಉಂಟಾಗಬೇಕು. ಅಂದರೆ ನಿಜವಾಗ್ಲೂ ಏನು ಅಂದರೆ ಮನುಷ್ಯನ ಬದುಕು ಸಾರ್ಥಕ ಅಂತ ಈ ವಚನ ಹೇಳುವಂಥದ್ದು. ಸುಮಾರು ಮೂವತ್ತೇಳು ವಚನಗಳಿವೆ. ನಾನು ಹತ್ತು ಹತ್ತು ವಚನಗಳನ್ನು ಮೊದಲು ಏಳನೇ ಮೊದಲನೇ ತರಗತಿಯಲ್ಲಿ ಏಳು ವಚನ ಹೇಳಿದೆ, ಇವತ್ತು ಮತ್ತೆ ಹತ್ತು ವಚನಗಳನ್ನು ಹೇಳೀನಿ. ಇನ್ನು ಹತ್ತು ಮತ್ತೆ ಹತ್ತು ವಚನಗಳನ್ನು ಹೇಳ್ತೀನಿ. ಯಾಕಂದರೆ ಒಂದು ಬಹಳ ಒಮ್ಮೆಲೆಗೆ ಹೇಳಿದ್ರೆ ನಿಮಗೂ ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ಹತ್ತತ್ತೇ ವಚನಗಳನ್ನು ಹೇಳ್ತಾ ಇದ್ದೀನಿ. ಬಹಳಷ್ಟು ವಿದ್ಯಾರ್ಥಿಗಳು ಪ್ರತಿಯೊಂದು ವಚನ ಬರೆದು ಅರ್ಥವನ್ನೇ ಬರಿಬೇಕೇನೋ ಅಂತ ಕೇಳ್ತಾ ಇದ್ದರು. ಖಂಡಿತವಾಗ್ಲೂ ಹಾಗೇನಿಲ್ಲ.
ಇಡೀ ನೀವು ಒಂದು ಹತ್ತು ಅಂಕದ ಪ್ರಶ್ನೆ ಬಂದಾಗ ಸ್ವವಿಮರ್ಶೆ ಕುರಿತು ಬಸವಣ್ಣನವರ ವಚನಗಳಲ್ಲಿ ವ್ಯಕ್ತವಾದಂಥ ವಿಚಾರಗಳನ್ನು ಬರೀರಿ ಅಂತ ಹೇಳಿದಾಗ ಮೂವತ್ತೇಳು ವಚನಗಳಲ್ಲಿ ಸುಮಾರು ಒಂದು ಐದರಿಂದ ಎಂಟು ವಚನಗಳನ್ನಾದರೂ ಬರಿಬೇಕು. ಉಳಿದದ್ದನ್ನು ಅವುಗಳ ಸಾರಾಂಶ ರೂಪದಲ್ಲಿ ಬರೆದರೆ ಸಾಕು, ನಿಮ್ಗೆ ಅಂಕಗಳು ಲಭ್ಯ ಆಗ್ತದೆ. ಐದು ಮಾರ್ಕ್ಸಿಂದಿದ್ದಾಗ ಬರೀ ನೀವು ಏನು ಅಂದರೆ ಟಿಪ್ಪಣಿ ಮಾದರಿ ಇದ್ದಾಗ ನೀವು ಇಡೀ ಬರೀ ಒಂದು ಅಥವಾ ಎರಡು ವಚನ ಬರೆದು ಸ್ವಲ್ಪ ಅಲ್ಲಿ ನೀವು ಸಾರಾಂಶವನ್ನು ಬರೆದ್ರೆ ಸಾಕು, ನಿಮ್ಗೆ ಅಂಕಗಳು ಲಭ್ಯ ಆಗ್ತದೆ. ಧನ್ಯವಾದಗಳು.